ಭಗವದ್ಗೀತೆಯ ಉಪದೇಶಗಳು. ಶ್ರೀಮದ್ಭಭಗವದ್ಗೀತಾ ಶ್ರೀ ಕೃಷ್ಣನ ಜ್ಞಾನ. ಆದುದೆಲ್ಲ ಒಳ್ಳೆಯದೇ ಆಗಿದೆ, ಆಗುತ್ತಿರುವುದು ಒಳ್ಳೆಯದಕ್ಕೆ ಆಗುತ್ತಿದೆ, ಆಗದಿರುವುದು ಸಹ ಒಳ್ಳೆಯದಕ್ಕೆ ಆಗಿದೆ. ರೋದಿಸಲು ನೀನು ಕಳೆದುಕೊಂಡಿರುವುದಾದರೂ ಏನು? ಕಳೆದುಕೊಳ್ಳಲು ನೀನು ತಂದಿರುವುದಾದರೂ ಏನು? ನಾಶವಾಗಲು ನೀನು ಮಾಡಿರುವುದಾದರೂ ಏನು? ಏನು ಪಡೆದಿದ್ದರೂ ಅದು ಇಲ್ಲಿಂದಲೇ ಪಡೆದಿರುವೆ, ಏನೇ ಕೊಟ್ಟರೂ ಅದು ಇಲ್ಲಿಗೇ ಕೊಟ್ಟಿರುವೆ. ನಿನ್ನೆ ಬೇರಾರದ್ದೋ ಆಗಿದ್ದು ಇಂದು ನಿನ್ನದಾಗಿದೆ ಮತ್ತು ನಾಳೆ ಇನ್ನಾರದ್ದೋ ಆಗಲಿದೆ. ಪರಿವರ್ತನೆ ಜಗದ ನಿಯಮ. ಎರಡು. ಇವತ್ತು ನಿನ್ನದಾಗಿರುವುದು ನಿನ್ನೆ ಇನ್ಯಾರದ್ದೋ ಆಗಿತ್ತು ಮತ್ತೆ ನಾಳೆ ಇನ್ಯಾರದ್ದೋ ಆಗಲಿದೆ. ವರ್ತಮಾನದಲ್ಲಿ ಇದು ನನ್ನದು ಎಂದು ಯೋಚಿಸಿ ಬೇರೊಬ್ಬರ ಬಳಿ ಜಗಳವಾಡಿ ಆ ವಸ್ತುವನ್ನು ನಿಮ್ಮದಾಗಿಸಿ ನೀವು ಅದರಲ್ಲಿ ಬಹಳ ಸಂತೋಷವಾಗಿರುವಿರಿ. ಆದರೆ ಈ ಸಂತೋಷವೇ ನಿಮ್ಮ ಈ ದುಃಖಗಳಿಗೆ ಕಾರಣವಾಗಿದೆ. ಮೂರು. ಬದಲಾವಣೆ ಪ್ರಕೃತಿಯ ನಿಯಮ. ನೀವು ಯಾವುದನ್ನು ಸಾವು ಎಂದು ಭಾವಿಸಿರುವಿರೋ ಅದುವೇ ಜೀವನ. ಒಂದೇ ಒಂದು ಕ್ಷಣದಲ್ಲಿ ನೀವು ಕೋಟ್ಯಧಿಪತಿಗಳು ಆಗುವಿರಿ, ಅದೇ ಒಂದು ಕ್ಷಣದಲ್ಲಿ ನೀವು ಕಡು ಬಡವರೂ ಆಗಬಹುದು. ನಿನ್ನದು ನನ್ನದು, ಚಿಕ್ಕದು ದೊಡ್ಡದು, ನಮ್ಮವರು ಬೇರೆಯವರು ಎಂಬ ಭೇದ ಭಾವಗಳನ್ನು ನಿಮ್ಮ ಮನಸ್ಸಿನಿಂದ ಕಿತ್ತು ಹಾಕಿ. ಆಗ ನಿಮಗೆ ಅನ್ನಿಸುವುದು ಎಲ್ಲರೂ ನಮ್ಮವರು, ನಾನು ಎಲ್ಲರಿಗೂ ಸೇರಿದವನು ಎಂದು. ನಾಲ್ಕು. ಏನಾಗಿತ್ತೋ ಒಳ್ಳೆಯದೇ ಆಗಿದೆ, ಏನಾಗುತ್ತಿದೆಯೋ ಅದು ಒಳ್ಳೆಯದೇ ಆಗುತ್ತಿದೆ, ಏನೇ ಆದರೂ ಮುಂದೆ ಅದು ಒಳ್ಳೆಯದೇ ಆಗಲಿದೆ. ನೀವು ಹಿಂದೆ ಆಗಿರುವುದಕ್ಕೆ ಪಶ್ಚಾತ್ತಾಪ ಪಡಬೇಡಿ, ಭವಿಷ್ಯದ ಬಗ್ಗೆ ಚಿಂತಿಸಬೇಡಿ, ದುಃಖಿಸಬೇಡಿ. ಜೀವನ ಇರುವುದು ವರ್ತಮಾನದಲ್ಲಿ ಮಾತ್ರ, ಅದನ್ನು ಆನಂದಿಸಿ. ಐದು. ನೀವು ನಿಮ್ಮನ್ನು ದೇವರಿಗೆ ಅರ್ಪಿಸಿ, ಇದೊಂದು ಅತಿ ಉತ್ತಮವಾದ ಮಾರ್ಗ. ಯಾರು ದೇವರ ಆಶ್ರಯವನ್ನು ಪಡೆಯುತ್ತಾರೋ ಅವರು ಯಾವಾಗಲೂ ಭಯ, ಚಿಂತೆ ಮತ್ತು ದುಃಖದಿಂದ ಮುಕ್ತರಾಗಿರುತ್ತಾರೆ. ಆರು. ನೀವು ಯಾವುದೇ ಕಾರ್ಯ ಮಾಡಿದರೂ ಅದನ್ನು ದೇವರಿಗೆ ಬಿಡಿ. ಇದನ್ನು ನೀವು ಮಾಡುವುದರಿಂದ ನೀವು ಯಾವಾಗಲೂ ಜೀವನದಿಂದ ವಿಮೋಚನೆಯ ಸಂತೋಷವನ್ನು ಅನುಭವಿಸುವಿರಿ. ನೀವು ನಿಮ್ಮ ಕೆಲಸದ ಹೊರೆಯಿಂದ ಮುಕ್ತರಾದಂತೆ ಅನಿಸುವುದು. ವಾಸ್ತವದಲ್ಲಿ ಎಲ್ಲವೂ ದೇವರಿಗೆ ಸೇರಿರುವುದು ಮತ್ತು ದೇವರಿಗೆ ಮಾತ್ರ ಸಮರ್ಪಿಸಲಾಗುತ್ತದೆ. ಏಳು. ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ ಮೋಕ್ಷದ ಏಕಾದಶಿಯಂದು ಗೀತಾ ಜಯಂತಿಯ ಹಬ್ಬವನ್ನು ಆಚರಿಸಲಾಗುತ್ತದೆ. ವಾಸ್ತವವಾಗಿ ಈ ದಿನದಂದು ಶ್ರೀಕೃಷ್ಣನು ಕುರುಕ್ಷೇತ್ರದಲ್ಲಿ ಮಹಾಭಾರತ ಯುದ್ಧ ಪ್ರಾರಂಭವಾಗುವ ಮೊದಲು arjuna ನಿಗೆ ಶ್ರೀಮದ್ಭಾಗವದ್ಗೀತಾವನ್ನು ಉಪದೇಶಿಸಿದ್ದನು. ಇದು ಪ್ರತಿ ಯುಗದಲ್ಲಿ ಪ್ರತಿ ಬಾರಿಯೂ ಶಾಶ್ವತವಾಗಿ ಉಳಿಯುತ್ತದೆ. ಇದು ಮಾನವನ ಜೀವನವನ್ನು ಉದ್ಧಾರವಾಗುವಂತೆ ಮಾಡುತ್ತದೆ. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.